ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತೇನು ವಿಡಿಯೋ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರತ್ತೆ. ಯಸ್, ಇವತ್ತು ಲಕ್ಷ್ಮಿ ಪೂಜೆ. ಆ, ಈ ಸತಿ ಗುರುವಾರ ಶುಕ್ರವಾರ ಎರಡು ದಿನನೂ ಬಂದಿದೆ. ಬಟ್ ನಾನು ಮಾಡ್ತಾ ಇರೋದು ಫ್ರೈಡೇ, because ನಮ್ಮನೆ ದೇವ್ರ ವಾರನೂ ಆಗುತ್ತೆ ಆ್ಯಂಡ್ ತುಂಬ ಶ್ರೇಷ್ಠ ಫ್ರೈಡೇನೆ ಅಂತ ಅಂದರು. ಆಯ್ ಮಾಡು. ಇದ್ರದ್ದು ಸ್ನಾನ ಆಯಿತು, ನಂದ್ರದ್ದು ಸ್ನಾನ ಆಯಿತು. ನೋಡಿ, ಇನ್ನೂ ನಾನು ತಲೆ ಕಟ್ಟಿದ್ದೀನಿ ಮೇಲೆ, ಯಾಕೆ ಅಂದರೆ ಪೂಜೆ ಮಾಡಬೇಕಾದ್ರೆ ಲೂಸ್ ಹೇರ್ ಬಿಡಬಾರ್ದು ಅಂತಾರೆ. ಸೊ ಹಾಗಾಗಿ ಆ, ತಲೆ ಸ್ನಾನ ಎಲ್ಲ ಆದಮೇಲೆ ನೀಟಾಗಿ ಕಟ್ಟಿದ್ದೀನಿ. ಆಮೇಲೆ ಒಣಗಿಸ್ಕೋಬೇಕು. ಇದ್ರದ್ದು ಆಲ್ರೆಡಿ ಒಣಗೇ ಬಿಟ್ಟಿದೆ. ಹೇಳಿ ಎಲ್ರಿಗೂ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ. ನಾಚಿಕೆ ಇವತ್ತು ನಂಗೆ ಕಂದಂಗೆ ಬರ್ತಾ ಬರ್ತಾ ಅದಕ್ಕೆ ನಾಚಿಕೆ. ಹ್ಮ್. ಇಳಿ ಇಳಿ ಬಿಡಿ, ಇಲ್ಲಿ ಬಟ್ಟೆ ಬಿಡು, ಆಟ ಆಡೋಕ್ ಸೈಕಲಲ್ಲಿ. ಆಮೇಲೆ ಇನ್ನೊಂದು ಕೂದಲು ಬಿಟ್ಕೊಂಡ್ರೆ ಮನೆ ಫುಲ್ ಎಲ್ಲ ಕೂದಲು ಬಿದ್ದುಬಿಡುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಯಾ ಇವತ್ತು ಎದ್ದು ತುಂಬಾ ಕೆಲಸ ಆಯಿತು. ಈಗ ಟೈಮ್ ಒಂಬತ್ತು ಗಂಟೆ, ಆಲ್ರೆಡಿ ಎಲ್ಲ ಕೆಲಸ ಮುಗ್ದಿದೆ. ಇವಾಗ ಪೂಜೆ ಮಾಡೋದು ಒಂದೇ ಬಾಕಿ. ಬನ್ನಿ, ನಿಮ್ಮ ಜೊತೆ ಮಾತಾಡ್ಕೊಂಡು ಮತ್ತು vlog ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಬೆಳಗ್ಗೆಯಿಂದ ನಾನು ಏನು ಮಾಡಿದೆ ಅಂತ ಒಂದು ಎರಡು ನಿಮಿಷದ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ. ಅಂದರೆ ಲೈಕ್ ಯಾವ ಥರ ಕ್ಲೀನ್ ಮಾಡಿದೆ ಅಂತ, ಓಕೆನಾ? ಹೋಗಿ ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ?
ಫ್ರೆಂಡ್ಸ್, ಬೆಳಗ್ಗೆ ಆರು ಗಂಟೆಗೆ ಎದ್ದು ಹೊಸ್ಲೆಲ್ಲ ಒರೆಸಿ ರಂಗೋಲಿನ ನಾನು ಈ ರೀತಿ ಬಿಡಿಸಿದ್ದೀನಿ. ಇದೊಂಥರ ರಂಗೋಲಿ ನಂಗೆ ತುಂಬ ಇಷ್ಟ, because ಆ ರಂಗೋಲಿ ನಾನು ಕಲ್ತಿದ್ದು ನಮ್ಮ ಅಮ್ಮನಿಂದ. ನಮ್ಮ ಅಮ್ಮನಿಂದ ಏನೇ ಕಲಿತ್ರು ನಂಗೆ ತುಂಬ ಖುಷಿ.
ಅಮ್ಮ ಓದಲಿ ಅಮ್ಮ ಅಂಗಡಿ ಬಿಚ್ಚಿತ.
ಹೆಂಗಿದೆ ರಂಗೋಲಿ ಅಂತ ಕಾಮೆಂಟ್ ಸೂಪರ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಸೂಪರ್.
ಫ್ರೆಂಡ್ಸ್, ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಇವಾಗ ನಾನಿಲ್ಲಿ ಗ್ಯಾಸೆಲ್ಲ ನೀಟಾಗಿ ಒರೆಸಿದ್ದೀನಿ.
ಅವನು ನೀನು ಅಂಗಡಿ ಬಿಚ್ಚ.
ಫಸ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಬಂದು ಶೆಲ್ಫೆಲ್ಲ ಒರೆಸಿ ಗ್ಯಾಸೆಲ್ಲ ಒರೆಸಿ ನೀಟಾಗಿ ಸ್ವಲ್ಪ ಅಡುಗೆ ಮನೆ ಎಲ್ಲ ನೀಟಾಗಿ ಒರೆಸೋದು ಗುಡಿಸೋದು ಎಲ್ಲ ಇದ್ದೇ ಇರುತ್ತಲ್ಲ ಹಬ್ಬ ಅಂದಮೇಲೆ ಹೆಣ್ಮಕ್ಳಿಗೆ. ಅದೇ ಒರೆಸೋದು ಗುಡಿಸೋದು ಸ್ನಾನ ಮಾಡೋದು ಕುಕ್ಕಿಂಗ್ ಮಾಡೋದು ದೇವ್ರ ಪ್ರಸಾದ ಮಾಡೋದು. ಟಿಫನ್ಗೆ ನಾನು ಬೆಳಗ್ಗೆನೇ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಮಾಡಿ ಇಟ್ಬಿಟ್ಟಿದ್ದೆ, ಯಾಕೆಂದರೆ ನಮ್ಮ ಹಸ್ಬೆಂಡು ಬರ್ತಾರೆ, ಬೇಬಿ ಕೂಡ ಕೇಳ್ತಾಳೆ ಅಂತ ಫಸ್ಟೇ. ಆಮೇಲೆ ನೆನ್ನೆದು ಸ್ವಲ್ಪ ತಿಳಿ ಸಾಂಬಾರಿತ್ತು, ಹಂಗೆ ಬಿಟ್ಟಿದ್ದೆ ಅಷ್ಟೇ ಗೈಸ್. ಇನ್ನೇನು ನಾನು ಮಾಡೋಕ್ಕೆ ಹೋಗಿಲ್ಲ. ಇವತ್ತು ಫುಲ್ ಡೇ ನಿಜ ಹೇಳಬೇಕು ಅಂದರೆ ಅವತ್ತು ಫುಲ್ ಡೇ ಅದೇ ಆಯಿತು ಅಡುಗೆ. ನೀಟಾಗಿ ಎಲ್ಲ ನೀಟಾಗಿ ಒರೆಸಾಯಿತು, ಶೆಲ್ಫೆಲ್ಲ ನೀಟಾಗಿ ಒರೆಸಿದ್ದೀನಿ. ಮತ್ತು ಈ ಬಾಕ್ಸಲ್ಲಿ ಏನೋ ಇದೆ, ಏನೋ ತೋರಿಸೋ ಏನೋ ಹೇಳ್ತಾ ಇದ್ದೀನಿ, ನಾನು ಮರ್ತುಬಿಟ್ಟಿದ್ದೀನಿ.
ನಾನು ಬೆಳಗ್ಗೆ ಇವಾಗ ಅದು ಮುದ್ದೆ ತಿನ್ನಬೇಕು ನೋಡಿ. ಹಾಂ, ಒರೆಸಿದ್ದೀನಿ. ಆ್ಯಂಡ್ ಇಲ್ಲೂ ಅಷ್ಟೇ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀರಿಂದ ಇಟ್ಕೊಂಡಿದ್ದೀನಿ. ಮತ್ತು ಇದು ಸಿಂಕೆಲ್ಲ ನೀಟಾಗಿ ತಿಕ್ಕಿ ತೊಳೆದಿದ್ದೀನಿ ಗಾಯ್ಸ್. ಇದು ಏನಕ್ಕೆ ಇಟ್ಟಿರೋದು ಅಂದರೆ ನೋಡಿ, ಈ ಥರ ಅನಿತಾ ಇದೆ, ಈ ಥರ ಮನೇಲಿ ಅನಿಬಾರ್ದು ಅಂತ ನಾನು ಈ ಥರ ಕೆಳಗಡೆ ಸುಮ್ಮನೆ ನೀರು ವೇಸ್ಟ್ ಆಗುತ್ತೆ, ಆಮೇಲೆ ಆ ನೀರು ತೊಗೊಂಡು ನಾವು ಏನಕ್ಕಾದರೂ ಯೂಸ್ ಮಾಡ್ಕೋಬೋದು ಅಂತ ಕುಕ್ಕರ್ ಇಟ್ಟಿದ್ದೀನಿ. Because ದೊಡ್ಡದಿದೆಯಲ್ಲ ಅದಕ್ಕೆ ತುಂಬುತ್ತೆ ಅಂತ. ನೋಡಿ ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇಲ್ಲೂ ಕೂಡ ನೀಟಾಗಿ ಒರೆಸ್ದೆ ನೋಡಿ, ಇನ್ನೂ ಹಾಗೆ ಇದೆ ನೀರು ನೀರು. ಸೊ ಇಲ್ಲಾದಮೇಲೆ ಅಲ್ಲೂ ಕೂಡ ನೀಟಾಗಿ ಒರೆಸಿ ಇಟ್ಟು, ಮತ್ತು ಅಲ್ಲೂ ಕೆಳಗೆ ಕೂಡ ನೀಟಾಗಿ, ಇದೊಂದು ತುಂಬ ದೊಡ್ಡ ಕಿಚನ್ ಆಗಿರೋದ್ರಿಂದ ಫುಲ್ ನೀಟಾಗೆಲ್ಲ ಒರೆಸ್ಬೇಕು. ಇವತ್ತು ಒರೆಸಿದ್ರೆ ನಾಳೆ ಹಬ್ಬಕ್ಕೂ ಕೂಡ ಆಗುತ್ತಲ್ಲ, ಫ್ರೈಡೇ ಲಕ್ಷ್ಮೀ ಪೂಜೆ ಮಾಡ್ದಂಗೂ ಆಗುತ್ತೆ, ನಾಳೆ ಹಬ್ಬಕ್ಕೂ ಆಗುತ್ತೆ ಅಂದ್ಕೊಂಡು ಫುಲ್ ಕಿಚನ್ ಕ್ಲೀನ್ ಮಾಡಿದ್ದೀನಿ. ಈಗ ಕಸ ಗುಡಿಸಿ ನೆಲ ಒರೆಸ್ಬೇಕಷ್ಟೆ. ಈಗ ಇನ್ನು ಟೈಮ್ ಸೆವೆನ್. ಅದಲ್ಲದೆ ನೋಡಿ ಇಲ್ಲಿ ನಮ್ಮ ಮುದ್ದು ಮುದ್ದು ಬಂಗಾರ ಇನ್ನು ಮಲಗಿದ್ದೆ, ಅದಕ್ಕೆ ಎಬ್ರಿಸ್ಬೇಕು ಇವಾಗ. ಸಿಂಬಾ, ಚಿನ್ನು, ಕಳ್ಳಮರಿ ಕಳ್ಳಮರಿ ಕಳ್ಳಮರಿ, ಅಯ್ಯಯ್ಯೋ ಮಲಗಿದ್ದ ಎದ್ಬಿಡ್ತಾ ಇದು ಈಗ. ಏನು ಆಯ್ ಮಾಡಲ್ರಿ ಎಲ್ಲರಿಗೂ. ಚಿನ್ನಿ ಎಲ್ ಆಯ್ ಎಲ್ಲ ಹೇಳ್ಕೊಡ್ತೀನಿ, ಹೇಳ್ತೀಯ ಒಂದೇನಾ ಎಲ್ಲರಿಗೂ ಹೇಳು, ಆಮೇಲೆ ಹೇಳಿಸ್ತೀನಿ ಅವಳ ಕೈಲಿ. ಲಕ್ಷ್ಮಿಯನ್ನು, ದೀಪಾವಳಿಯನ್ನು, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಲಕ್ಷ್ಮಿ ಹಬ್ಬದ ಶುಭಾಶಯ. ಇವತ್ತು ಲಕ್ಷ್ಮಿ ಹಬ್ಬ ನಮ್ಮ, ಎಲ್ಲರಿಗೂ ಒಳ್ಳೆಯದಾಗಲಿ. ಎದಮ್ಮನೆ ಈಗ ಇದು ಕಾಲು ಕೊಟ್ಟು ಹಾಲು ಕಾಸಿಟ್ಟಿದ್ದೆ ಆಲ್ರೆಡಿ ಸೈಡಿಗೆ, ಕಾಲು ಕೊಟ್ಟು. ಹಾಂ ನೀನು ಫ್ರೆಂಡ್ಸ್ ಇದೆಲ್ಲ ಆಗಲೇ ತೋರಿಸಿದ್ದೀನಿ ನಿಮಗೆ ನೋಡಿ, ಮನೆಯೆಲ್ಲ ಒರೆಸ್ದೆ. ಹಾಂ ಹ್ಞೂ ಚಪ್ಪಲಿ ತೋರಿಸ್ಬೇಕಂತ ಅವಳಿಗೆ. ಸೊ ಈಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಈಗ ದೇವ್ರ ಮನೆ ಕಿಚನ್ದೇ ವಿಭಾಗ.
ಕ್ಲೀನ್ ಮಾಡ್ತೀನಿ. ನೋಡಿ, ನೆಲ ಎಲ್ಲ ನೀಟಾಗಿ ಒರೆಸಿದೆ. ಇನ್ನೂ ಏನೂ ಅರೇಂಜ್ ಮಾಡಿಲ್ಲ ಗಾಯ್ಸ್ ನಾನು, ನಿಜ ಹೇಳಬೇಕು ಅಂದರೆ ಇನ್ನು ಶಿಫ್ಟಿಂಗ್ ಏನೂ ಮಾಡಿಲ್ಲ, ಮಾಡಬೇಕು, ಅದೊಂದು ಬಾಕಿ. ನೋಡಿ, ಮೇಲ್ ಮಾತ್ರ ನಮ್ಮ ಹಸ್ಬೆಂಡ್ ಬಟ್ಟೆ ಮಡ್ಚಿಟ್ಟಿದ್ದೀನಿ, ಇಲ್ಲಿ ಕೆಳಗೆ ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೀನಿ, ಅಲ್ಲಿ ಇಟ್ಕೋಬೇಕು. ಸೈಡ್ ಬಾ. ಹ್ಞೂ ಈಗ ನಾನು ಮೇಕಪ್ ಏನೂ ಮಾಡ್ಕೊಳಲ್ಲ, ಡೈರೆಕ್ಟ್ ಡೈರೆಕ್ಟ್ ಈಗ ದೇವ್ರ ಮನೆ ವಿಭಾಗಕ್ಕೆ ಹೋಗಿ ಪೂಜೆ ಮಾಡೋಣ ಬನ್ನಿ ಗಾಯ್ಸ್. ನೋಡಿ, ಫಸ್ಟ್ ನಾನು ಹೂವು ಎಲ್ಲ ತೆಗ್ದಿಟ್ಟೆ. ಆಮೇಲೆ ಎಷ್ಟು ಹೂವು ಬೇಕೋ ಅಷ್ಟು ನೀಟಾಗೆಲ್ಲ ಎತ್ಕೊಂಡಿದ್ದೀನಿ. ಇವತ್ತು ಅವಲಕ್ಕಿ ಪ್ರಸಾದ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೇವ್ರ ದೇವ್ರ ಫೋಟೋ ಅದೇ ಇವಾಗೆಲ್ಲ ಒರೆಸ್ಬೇಕು. ಹಾಂ ನೋಡಿ, ಇಲ್ಲಿ ಈಗ ಇಷ್ಟು ಐಟಮ್ ತೊಳಿಬೇಕು. ಲೈಕ್ ಇದು ಸಂಜೆ ಹೊಸ್ಲಿಗೆ ಹಚ್ಚಿಡೋಣ ಅಂತ. ಹಾಂ ಬಿದ್ದೋಗೈತೆ. ಸೊ ಈ ಕಾಯಿ ಕಲಸ ಇಡೋಕ್ಕೆ ನೋಡಿ, ಇವಾಗ ಇಷ್ಟೆಲ್ಲ ಬೆಳಗ್ಬೇಕು ನಾನು ಗಾಯ್ಸ್. ಇವಾಗ ದೇವರ ಮನೆಯೆಲ್ಲ ವರ್ಷ ಆಯಿತು. ಈಗ ದೇವ್ರ ಸಾಮಾನು ತೊಳಿತಾ ಇದ್ದೀನಿ ನಾನು. ದೇವ್ರ ಸಾಮಾನು ತೊಳೆಯೋಕ್ಕೆ ಯಾವುದೇ ಥರ ಕಲಬರ್ಕೆದೆಲ್ಲ ಏನು ತೊಗೊಳಲ್ಲ, ಹುಣ್ಸೆಹಣ್ಣು ತೊಗೋತೀನಿ. ಹುಣ್ಸೆಹಣ್ಣಲ್ಲೇ ನೀಟಾಗಿ ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ನೀವು ಬೇಕಿದ್ರೆ ಕೆಮ್ಮಣ್ಣು ಇರುತ್ತಲ್ಲ, ಕೆಮ್ಮಣ್ಣು ಹಾಕೋಬೋದು, ಮತ್ತು ರಂಗೋಲಿ ಪುಡಿ ಇರುತ್ತಲ್ಲ, ಅದನ್ನು ಹಾಕೊಂಡು ಚೆನ್ನಾಗಿ ಉಜ್ಬೋದು ಗೈಸ್. ನೋಡಿ ಎಷ್ಟು ನಿಮ್ಗೆ ಕಾಣಿಸ್ತಿದೆಯಾ ಇಲ್ಲ ಗೊತ್ತಿಲ್ಲ. ಲೈಕ್ ಈ ಕಡೆ ನೋಡಿ, ಈ ಕಡೆ ನೋಡಿ, ಕಡಲೆ ಹಸಿಟ್ಟು ಕೂಡ ನೀವು ಹಾಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬೆಳ್ಳಗೆ ಹೊಳೆಯುತ್ತೆ. ಈಗ ನಿಮಗೆ ವಿಡಿಯೋ ಮಾಡ್ಬೇಕಾದ್ರೆ ನನಗೂ ನೆನಪಾಯ್ತು, ಈಗ ನಾನು ಹಾಕೋತೀನಿ. ಇದು ಹೊಸದೇ, ನಾವಿದನ್ನು ಏನು ಎಂಜಾಯ್ ಮಾಡಿಲ್ಲ. ನಿನ್ನೆ ಸ್ವಲ್ಪ ಹೊಡೆದಿದ್ದೆ ಅದನ್ನು ಅಷ್ಟೇ. ಕೆಲವೊಬ್ಬರು ಪೀತಾಂಬರಿ ಲೈಕ್ ಏನೇನೋ ಯೂಸ್ ಮಾಡ್ತಾರೆ. ಇದು ತಾಮ್ರ ಆಗಿರೋದ್ರಿಂದ ಕೆಮಿಕಲ್ ಇದ್ದೇ ಇರತ್ತೆ ಅದರಲ್ಲೂ ಕೂಡ. ನೋಡಿ ಎಷ್ಟು ವೈಟ್ ಆಯಿತು, ತಡೀರಿ ತೋರಿಸ್ತೀನಿ ವಾಶ್ ಮಾಡಿ. ಗಾಯ್ಸ್ ನೋಡಿದ್ರ ಈ ಕಡೆ ಎಷ್ಟು ಕಲರ್ ಬಂದಿದೆ, ಮತ್ತು ಈ ಕಡೆ ನಾನಿನ್ನು ವಾಶ್ ಮಾಡಿಲ್ಲ ಈ ಭಾಗದಲ್ಲಿ. ಈ ಭಾಗ ನೋಡಿ, ಕಡಲೆ ಹಸಿಟ್ಟು ಹಾಕೊಂಡು ನೀವು ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ಕೆಮಿಕಲ್ ಇರೋದನ್ನೆಲ್ಲ ಯೂಸ್ ಮಾಡಬೇಡಿ ಗಾಯ್ಸ್. ಈಗ ಬೇಗ
ಗಾಯ್ಸ್, ಏನಂದರೆ ದೇವ್ರ ಮನೆ ಎಲ್ಲ ಅರೇಂಜ್ ಮಾಡಾಗಿದೆ, ತೋರಿಸ್ತೀನಿ. ದೇವರಿಗೆ ಕಾಯಿನ್ ಅಂದರೆ ತುಂಬ ಇಷ್ಟ ಅಲ್ಲ, ಸೊ ಹಾಗಾಗಿ ನಾನು ತುಂಬ ದಿವಸದಿಂದ ಈ ಥರ ಗೋಲ್ಡ್ ಕಾಯಿನ್ಸ್ನ ಕಲೆಕ್ಟ್ ಮಾಡ್ತಾಯಿದ್ದೆ. ಅಟ್ಲೀಸ್ಟ್ ಗೋಲ್ಡ್ ಕಾಯಿನ್ ಇಟ್ಟು ಪೂಜೆ ಮಾಡೋಕ್ಕಾಗಿಲ್ಲ ಅಂದರೂ ಲೈಕ್ ಈ ಥರ ಹತ್ತತ್ತು ರೂಪಾಯಿದೆಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ ನಾನು ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ. ಮತ್ತು ಒಂದು ನೋಟು, ನಮ್ಮ ಹಸ್ಬೆಂಡ್ ಇವತ್ತು ಆಫೀಸ್ಗೆ ಹೋಗಿದ್ದಾರೆ, ಅವರಿಲ್ಲ ಇವತ್ತು, ಅವ್ರಿಗೆ ಆಫೀಸ್ ಇದೆ. ಮತ್ತು ನಾನಿಲ್ಲಿ ಒಂದು ಫೈವ್ ಹಂಡ್ರೆಡ್ ಇಡ್ತಾ ಇದ್ದೀನಿ. ಇದು ನಾನು ಈ ಸತಿ ನಮ್ಮ ಅಮ್ಮ ಮನೆಗೆ ಹೋದಾಗ ಪಾಪುಗೆ ಬಟ್ಟೆ ಕೊಡಿಸು ಅಂತ ಅಮ್ಮ ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನ ಇಡ್ತಾ ಇದ್ದೀನಿ. ಮತ್ತು ಒಂದು ಟೆನ್ ರುಪೀಸ್ ಕೂಡ ಇಡ್ತಾ ಇದ್ದೀನಿ. ಸೊ ಈ ರೀತಿ ಇಟ್ಟು ಪೂಜೆ ಮಾಡೋಣ ಅಂತ. ಸ್ವಲ್ಪ ಇಟ್ಟರೆ ದುಡ್ಡೇ, ಜಾಸ್ತಿ ಇಟ್ಟು ದುಡ್ಡೇ, ದೇವರೇ ಕೊಡೋದು ದುಡ್ಡು. ಹಾಂ ಫ್ರೆಂಡ್ಸ್, ನಿಮಗೆ ಗೊತ್ತು ನಮ್ಮ ಗೋಲ್ಡೆಲ್ಲ ಅಮ್ಮ ಮನೆ ಬ್ಯಾಂಕಲ್ಲಿದೆ. ಸೊ ಸದ್ಯಕ್ಕೆ ಇವೆರಡು ಇಲ್ಲಿ ಇಟ್ಕೊಂಡಿರ್ತೀನಿ ಅಷ್ಟೇ. ಇದೊಂದು ರಿಂಗು ಮತ್ತು ಲೈಕ್ ನೋಡಿ ಇದು ಎಷ್ಟು ಚೆನ್ನಾಗಿದೆ ಸರಸ್ವತಿ, ಇದೊಂದು ಚೈನ್ ಹಾಕ್ತೀನಿ ಅಷ್ಟೇ.
ಇದು ನಂದು
ಇದು ಈ ಸತಿ ವರಮಹಾಲಕ್ಷ್ಮಿಗೆ ತಗೋಬೇಕು ಅಂತ ತಗೊಂಡಿದ್ದೆ, ಇದನ್ನ ಕೂಡ ಹಾಕ್ತೀನಿ.
ಅಮ್ಮ, ಇದು ನಂದು ಇದು.
ಗಾಯ್ಸ್, ಎಲ್ಲ ತೊಳೆದು ನಾನು ನಿಮಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಹೇಗೆ ಅರೇಂಜ್ಮೆಂಟ್ ಮಾಡ್ತೀನಿ ಅಂತ ಲಾಸ್ಟಿಗೆ ಒಂದೇ ಸತಿ ತೋರ್ಸೋಣ ಅಂತ. ನೋಡಿ ನಮ್ಮನೆ ಲಕ್ಷ್ಮಿ ಯಾವ ರೀತಿ ಕಾಣ್ತಿದೆ ಅಂತ. ಸೊ ಈ ರೀತಿ ಸಿಂಪಲಾಗಿ ಅಲಂಕಾರ ಮಾಡಿದ್ದೀನಿ ನೋಡಿ. ನನಗೆ ಫಸ್ಟಿಂದನೂ ಇಷ್ಟ ಆಯಿತು. ನಾನು ಆ ಒಡವೆ ಎಲ್ಲ ತೊಗೊಬಂದು ಈ ಸತಿ ಏನಾದರೂ ಲಕ್ಷ್ಮಿಗೆ ಹಾಕಿ ಪೂಜೆ ಮಾಡೋಣ ಅಂತ. ಆದರೆ ಏನು ಮಾಡೋದು, ನಮ್ಮಮ್ಮ ಮನೇಲಿದೆ, ಭಯ, ಏನು ಮಾಡೋಕ್ಕಾಗಲ್ಲ. ಏನಪ್ಪ?
ಬಾಬಾ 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 ಅಂತ.
ಹ್ಞೂ ಹೌದಾ?
ಹ್ಮ್.
ಸೊ ಗಾಯ್ಸ್, ಈ ರೀತಿ ಫುಲ್ಲು ಅರೇಂಜ್ ಮಾಡಿದ್ದೀನಿ. ಇವಾಗ ದೀಪಕ್ಕೆ ಹಚ್ಬೇಕು. ದೀಪಕ್ಕೆ ಹಚ್ಚೋ ಮುಂಚೆ ದೇವ್ರಿಗೆ ಹಾಂ ದೇವ್ರಿಗೆ ಏನಾದರೂ ಪ್ರಸಾದ ಮಾಡಬೇಕಲ್ಲ.
ಅಮ್ಮ ಸಾಸ್ ಸಾಯಿ
ಸೊ ಹಾಗಾಗಿ ಇವತ್ತು ನಾನು ಸ್ವೀಟ್ ಸ್ವೀಟ್ ಅವಲಕ್ಕಿ ಪ್ರಸಾದ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅದು ಪ್ರಸಾದ. ಅಮ್ಮ ಅಮ್ಮ ಅಮ್ಮ, ಒಳ್ಳಕ್ಕೆ ತಿಂತೀನಿ ನಾನು ಉಂಡ.
ಈಗ ಪ್ರಸಾದ ಒಂದು ಮಾಡಬೇಕಷ್ಟೆ. ಬನ್ನಿ ಪ್ರಸಾದ ಮಾಡೋಣ. ಹಾಂ, ಏನು ಮಾಡ್ತೀಯ?
ಅದು ಒಳ್ಳಕ್ಕೆ ತಿಂತೀನಿ ನಾನು.
ಹ್ಞೂ ತಡಿ ಮಾಡೋಣ. ಈಗ ಅವಲಕ್ಕಿ ಮಾಡಬೇಕು ಗಾಯ್ಸ್. ನೋಡಿ ಹೇಗೆ ಅರೇಂಜ್ ಮಾಡಿದ್ದೀನಿ ನಾನು.
ಇದು ಮೇಲೆ, ಇದು ಮೇಲೆ.
ಲಕ್ಷ್ಮಿ ಪೂಜೆ ಎಲ್ಲ ನಾವು ಮಾಡಲ್ಲ, ಅಂದರೆ ನಮ್ಮ ಸ್ವಂತ ಮನೆಯಲ್ಲೇ ಮಾಡಬೇಕು ಅನ್ನೋದು ನನ್ನ ಡ್ರೀಮು.
ಅಮ್ಮ ಅಮ್ಮ, ಸೋಸಿ ಅಮ್ಮ, ಸೋಸಿ ಇಲ್ಲ.
ಹ್ಞೂ ಮಾಮೂಲಿ ಪೂಜೆ ಹೇಗೆ ಮಾಡ್ತೀವಿ ಆ ಥರ ಮಾಡ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ದುಡ್ಡಾದರೂ ಇಟ್ಟು ಸ್ವಲ್ಪ ಅಲಂಕಾರ ಮಾಡಿ ಪೂಜೆ ಮಾಡಿದ್ರೆ, ಅವಳು ಇಟ್ಲು, ನಮ್ಮ ಬೇಬಿನೇ ಇಟ್ಲು.
ಅಮ್ಮ, ನಾನು ಇಟ್ಟಲ್ಲಿ.
ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡಿದ್ರೆ ಮನಸ್ಸಿಗೂ ಖುಷಿ, ನೆಮ್ಮದಿ. ಸೊ ಈ ರೀತಿ ಮಾಡಿದ್ದೀನಿ. ಬನ್ನಿ ಇವಾಗ ಗಾಯ್ಸ್. ಗಾಯ್ಸ್ ಈ ಈ ರೆಸಿಪಿ ತುಂಬ ಕ್ವಿಕ್ಕಾಗಿ ಆಗುತ್ತೆ, ತುಂಬ ಸಿಂಪಲ್ ಕೂಡ, ಬೇಗ ಮಾಡ್ಬೋದು.
ನಾನು ಕಾಯಿ ತಿಂತೀನಿ.
ನೀನು ಕಾಯಿ ತಿಂತ, ಅವಳಿಗೆ ಕಾಯಿ ತಿನ್ನೋದಂದ್ರೆ ತುಂಬ ಇಷ್ಟ. ಫಸ್ಟು ಕಾಯಿ ಕುಡಿಯೋಣ. ನನಗೆ ನನಗೆ ಕಾಯಿ
ಅಮ್ಮ, ನಾನು ಕಾಯಿ ತಿಂತೀನಿ. ಅಮ್ಮ, ನಾನು ಕಾಯಿ ತಿಂತೀನಿ.
ಹಾಂ ನಿಂಗೆ ಕಾಯಿ ತಿಂತೀಯಾ?
ಹ್ಞೂ, ತಿಂತೀನಿ.
ಯಾಕೆ ತಿಂತೀಯಾ?
ಹ್ಞೂ,
ಸೊ ಕಾಯಿ ತುರ್ಕೊಬಿಡ್ತೀನಿ. ಅಲ್ಲೆಲ್ಲ ಅರೇಂಜ್ ಮಾಡೋದು ನಿಮಗೆ ತೋರ್ಸೋಕ್ಕೆ ಆಗಿಲ್ಲ. ನಮ್ಮಮ್ಮ ಫೋನ್ ಮಾಡಿದ್ರು, ಅಲ್ಲೂ ಮಾಡ್ತಾ ಇದಾರಂತೆ ಪೂಜೆ. ನಮ್ಮಮ್ಮ ಸೀರೆ ಎಲ್ಲ ತೋರಿಸಿದ್ದೀನಲ್ಲ ಗೈಸ್ ನಿಮ್ಗೆ ಲಾಸ್ಟ್ ಬ್ಲಾಗಲ್ಲಿ. ಸೀರೆ ಏ ತಿನ್ಬೇಡ, ಇದು ನಿಂಗೆ ಸಪ್ರೇಟ್ ಕೊಡ್ತೀನಿ ತಡಿ. ಅವಳಿಗೆ ತಿನ್ನೋಕ್ಕೆ ಸಪ್ರೇಟ್ ಸ್ಯಾರಿ ಎಲ್ಲ ತೊಗೊಂಬಂದು ಪೂಜೆ ಮಾಡಿದ್ದಾರೆ. ಆ ವ್ಲಾಗ್ ನಾನು ಹಾಕಿದ್ದೀನಿ, ಇನ್ನೂ ಯಾರು ಆ ವ್ಲಾಗ್ ನೋಡಿಲ್ಲ ಹೋಗಿ ನೋಡಿ. ಮತ್ತೆ ನಾಳೆ ಹಬ್ಬ.
ಕಾಯಿ ತಿಂತೀನಿ ನಾನು. ಅಮ್ಮ, ನಾನು ಕಾಯಿ ತಿಂತೇನೆ.
ಹಾಂ ಹ್ಞೂ ನಾಳೆ ಇನ್ನೂ ಥರ ಬೇರೆ ಥರ ರುಟೀನ್ ಇರುತ್ತೆ.
ಅಮ್ಮ, ಅಮ್ಮ, ಅದು ನಾನು ಕಾಯಿ ತಿಂತೇನೆ.
ತಡೆ ತಿನ್ನಂತೆ, ಇದು ದೇವರಿಗೆ, ಇದು ದೇವರಿಗೆ.
ಹಾಂ, ಹ್ಞೂ, ನಾನು ಅದು ನಾನು ತಿಂತೇನೆ.
ನೀನು ತಿಂತಿ?
ಹ್ಞೂ, ದೋಡಿಗೆ ಬಾರ.
ತಡಿ ತಿನ್. ದೇವ್ರಿಗೆ ಬೇಡ, ಯಾಕೆ? ಅವಳೇ ತಿಂತಾಳಂತೆ, ದೇವ್ರಿಗೆ ಬೇಡವಂತೆ.
ದೋಡಿಗೆ ಬಾರ.
ಯಾಕೆ ದೇವ್ರಿಗೆ ಬೇಡ?
ದೋಡಿ ದೋಡಿಗೆ ನಾನು ತಿನ್ ಹಾಂ
ಗುಂಡ ಒಬ್ಬನೇ ತಿಂತಾನಾ? ಗುಂಡ ಒಬ್ಬನೇ ತಿಂತಾನಾ?
ತಿಂತೀನಿ ನಾನು.
ಹಾಂ, ಅವಳಿಗೆ ತಿನ್ನೋದು ಇಷ್ಟ.
ಅದು ನಾನು ತಿಂತೋದೆ. ಹ್ಞೂ, ತಿಂದ.
ಸುಮ್ಮನೆ ಕೊಡ್ತೀನಿ ಕೊಡ್ತೀನಿ.
ಥು, ಅಡಿಗೆ ಕಾಯಿ ಕಾಯ.
ಬೆಲ್ಲ ಹಾಕೋಣ ಸಕ್ಕರೆ ಹಾಕೋಣ ಗೊತ್ತಾಗ್ತಾ ಇಲ್ಲ.
ಅಮ್ಮ, ಅಡಿಗೆ ಕಾಯಿ.
ಹ್ಞೂ ಸೂಪರ್.
ಏನು ಮಾಡ್ತೀರಾ? ಈ ಬಂಗಾರಿ ಶಿವರಿ.
ಹ್ಞೂ ಬಂಗಾರಿ ಸಿಂಗಾರಿ ಚಿನ್ನು ಅಂದ್ಬಿಡ್ತಾರೆ ಬಂಗಾರಿ.
ಸಕೊಳ ಸಕೊಳ.
ಹಾಂ ಅಲ್ಲ ಐತಮ್ಮ,
ನಿಂದಿರ್ಬೇಕು.
ಸಾಕನ್ಸುತ್ತೆ.
ಅಮ್ಮ, ನಾನು ತಿಂತೀನಿ. ನಾನು ತಿಂತೀನಿ.
ಹಾಂ ಪ್ರಸಾದ ಮಾಡ್ತೀನಿ, ಸುಮ್ಮನೆ ಕೊಡ್ತೀನಿ ನಿಂಗೆ.
ನಾನು ಕಾಯಿ ತಿಂತೀನಿ.
ನೀ ಕಾಯಿ ತಿನ್ನು. ಈ ಥರ ಕಾಯಿ ತುರ್ಕೊಳ್ಳಿ. ನೆಕ್ಸ್ಟ್ ಈ ಥರ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಂಬಿಟ್ಟು ಇದಕ್ಕೆ ಹಾಕ್ರಿ.
ಅಮ್ಮ, ಪ್ರಸಾದ.
ಹ್ಞೂ ಪ್ರಸಾದ
ಅದು ಪ್ರಸಾದ ತಿಂತೇನೆ ನಾನು.
ನೀನು ತಿಂತೀಯಾ?
ಹ್ಮ್.
ಅವಳು ವೇಟಿಂಗ್ ಪ್ರಸಾದ ತಿನ್ನಕ್ಕೆ. ಫ್ರೆಂಡ್ಸ್, ಅದಕ್ಕೆ ನೀವು ಬೆಲ್ಲನಾದರೂ ಹಾಕ್ಬೋದು, ಸಕ್ಕರೆನಾದರೂ ಹಾಕ್ಬೋದು. ನಾನು ಸಕ್ಕರೆ ಹಾಕ್ತಾಯಿದ್ದೀನಿ.
ಅಮ್ಮ, ಸಕ್ಕರೆ ಸಕ್ಕರೆ. ಅಮ್ಮ, ಸಕ್ಕ.
ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಈಗ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು ಸಿಂಪಲ್ ದೇವರ ಪ್ರಸಾದಕ್ಕೆ ನೈವೇದ್ಯಕ್ಕೆ ಇಡ್ಬೋದು ನೀವು.
ಅಮ್ಮ, ನಾನು ತಿಂತೀನಿ ಕಾಯಿ. ಅಮ್ಮ, ಹ್ಮ್, ಇದು
ಹಾಂ, ಬೇಗ ಆಗತ್ತೆ ಕ್ವಿಕ್ಕಾಗಿ.
ಇದು ಏಲಕ್ಕಿ ತಿಂತಿ.
ಸೊ ಹಾಗಾಗಿ ನಾನು ಇದನ್ನೇ ಮಾಡೋದು.
ಏಲಕ್ಕಿ.
ತಿನ್ನಂತೆ ತಡಿ. ಸೊ ಗಾಯ್ಸ್, ಪ್ರಸಾದ ಕೂಡ ರೆಡಿ ಆಯಿತು ನೋಡಿ. ಈ ರೀತಿಯಾಗಿ ಅರೇಂಜ್ ಮಾಡಿದ್ದೀನಿ. ಯಾವ ರೀತಿ ಕಾಣ್ತಾ ಇದೆ ಕಮೆಂಟ್ ಮಾಡಿ, ಓಕೆನಾ? ಸೊ ಲಕ್ಷ್ಮಿ ಆಗಿದೆ ನಮ್ಮನೆ ಲಕ್ಷ್ಮಿ, ಕಮೆಂಟ್ ಮಾಡಿ. ಈಗ ಪೂಜೆ ಮಾಡೋ ಟೈಮು, ಬನ್ನಿ ಪೂಜೆ ಮಾಡೋಣ, ಓಕೆನಾ?
ಇದೆ ಟೈಮು. ಸೊ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಆ ನೋಡಿ, ಇದು ಕುತ್ಕೊಂಡು ಅವಲಕ್ಕಿ ತಿಂತೈತೆ. ಸೊ ನಿಮ್ಮ ಮನೇಲಿ ಯಾವ ರೀತಿ ಕ ಮಾಡಿದ್ದೀರಾ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೇದಾಗಲಿ ಅಂತ ತಾಯಿ ಲಕ್ಷ್ಮೀ ದೇವಿನ ಕೇಳ್ಕೊತೀನಿ ಗೈಸ್, ಓಕೆನಾ? ಸೊ ಇಷ್ಟ ನಮ್ಮ ಮನೇಲಿ ಸಿಂಪಲ್ ಲಕ್ಷ್ಮೀ ಪೂಜಾ. ಸೊ ಗಾಯ್ಸ್, ಮೋಟ್ರೆಲ್ಲ ಆನ್ ಮಾಡ್ಕೊಂಡು ಬಟ್ಟೆ ಎಲ್ಲ ಒಣಗಿ ಬಂದೆ. ಇವಾಗ ತಿಂಡಿ ತಿನ್ನಬೇಕು. ತಿಂಡಿಗೇನಿಲ್ಲ, ಸ್ವೀಟ್ ಅವಲಕ್ಕಿ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅವಲಕ್ಕಿ ಮಾಡಿದೆ, ಮತ್ತು ಮುದ್ದೆ ತಿನ್ಬೇಕು ಇವಾಗ. ಹಾಂ ಫ್ರೆಂಡ್ಸ್, ಇದು ನಮ್ಮ ಹಸ್ಬೆಂಡ್ ಆಫೀಸಲ್ಲಿ ಸ್ವೀಟ್ಸ್ ಕೊಟ್ಟಿದ್ದರು.
ತಿಂದ.
ಸೊ ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ವಿಡಿಯೋಗೆ ವೆಯ್ಟ್ ಮಾಡಿ. ಬಾಯ್.